Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮಮ್ಮ ಮನೆಯಲ್ಲೇ ಬೆಣ್ಣೆಯಿಂದ ತುಪ್ಪ ಮಾಡ್ತಿದ್ದಾರೆ. ನಮ್ಮ ಅಜ್ಜಿ ಊರಿಂದ ಬೆಣ್ಣೆ ತಂದಿದ್ರು. ಎರಡೇ ಸೇರು ಸಿಕ್ಕಿದ್ದು, ಜಾಸ್ತಿ ಇದ್ದಿದ್ರೆ ಜಾಸ್ತಿ ತೊಗೊಂಬಂದಿರೋರು. ಎರಡೇ ಸೇರಲ್ಲಿ ನಮ್ಮಮ್ಮ ಹೇಗೆ ತುಪ್ಪ ಮಾಡ್ತಾರೆ ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ಹೇಳಿದ್ನಲ್ಲ, ಫಸ್ಟ್ ಬೆಳ್ಳುಳ್ಳಿ, ಲವಂಗ, ಏಲಕ್ಕಿ, ಮೆಣಸು, ರುಚಿಗೆ ಸ್ವಲ್ಪ ಕಲ್ಲುಪ್ಪು ಆ್ಯಂಡ್ ಎಲೆ ತೊಟ್ಟು. 2 ಸೇರು ಬೆಣ್ಣೆಗಲ್ವ, ಇಷ್ಟಾದರೆ ಸಾಕು ಕ್ವಾಂಟಿಟಿ. ಆ್ಯಂಡ್ ಮೆಂತ್ಯ, ನುಗ್ಗೆ ಸೊಪ್ಪು ಅಷ್ಟು, ಆಮೇಲೆ ಅರಿಶಿನ. 2 ಸೇರು ಬೆಣ್ಣೆಗೆ ಇಷ್ಟು ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ತುಪ್ಪ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ. ಈ ವಿಡಿಯೋನ ಮುಂದೆ ಹಾಗೆ ನೋಡ್ತಾರೆ, ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಬೆಣ್ಣೆ ತೋರಿಸ್ತೀನಿ ರೀ. ಇದು ಬೆಣ್ಣೆ, 2 ಸೇರು ಬೆಣ್ಣೆ. ಏನು ಬೆಣ್ಣೆ ಅಮ್ಮ ಇದು? ಎಮ್ಮೆದಾ? ಎಮ್ಮೆ ಬೆಣ್ಣೆ 2 ಸೇರು. ನಮ್ಮನೇಲಂತೂ ಒಂದು ಮಂತಿಗೆ ಎಲ್ಲ ಖಾಲಿ ಆಗಿಬಿಡುತ್ತೆ. ನಾನು ನಮ್ಮಣ್ಣ ಎಲ್ಲ ತಿಂತಾ ಇರ್ತೀವಿ ಜಾಸ್ತಿ ತುಪ್ಪ. 2 ಸೇರು ಹೇಗೆ ಮಾಡ್ತಾರೆ ಅಂತ ಮುಂದೆ ತೋರಿಸ್ತೀನಿ. ನೋಡಿ, ಎಷ್ಟು ಕಲರ್ ಆಗಿದೆ. ವಿಡಿಯೋದಲ್ಲಿ ಈ ಥರ ಕಾಣುತ್ತೆ ಅಷ್ಟೇ, ಡೈರೆಕ್ಟ್ ಯೆಲ್ಲೋ ಕಲರ್ ಆಗಿದೆ. ವಿಡಿಯೋದಲ್ಲಿ ವೈಟ್ ವೈಟ್ ಕಾಣಿಸ್ತಿದೆ, ಏನಕ್ಕಂತ ಗೊತ್ತಿಲ್ಲ. ಬನ್ನಿ ಹೇಗೆ ಮಾಡ್ತಾರೆ ನಮ್ಮಮ್ಮ ಅಂತ ತೋರಿಸ್ತೀನಿ. ಖಾಲಿ ಬೌಲ್ಗೆ ಈ ಥರ ಬಿಸಿ ಮಾಡ್ಕೊಂಡು ಒಂದು 2 ಮಿನಿಟ್ಸ್ ಬಿಸಿ ಮಾಡಿ ಆಮೇಲೆ ಬೆಣ್ಣೆ ಹಾಕಬೇಕು. ಫುಲ್ಲು ಇದೆಲ್ಲ ಮೆಲ್ಟ್ ಆಗಬೇಕು ಅಲ್ವಾ ಮಮ್ಮ? ಫುಲ್ ಮೆಲ್ಟ್ ಆಗಬೇಕು. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಚಪಾತಿಗೆ ಆ್ಯಂಡ್ ದೋಸೆ, ಚಪಾತಿಗೆ ತುಪ್ಪ ಸಕ್ಕರೆ ಎಷ್ಟು ಟೇಸ್ಟಾಗಿರುತ್ತೆ. ಫುಲ್ ಮೆಲ್ಟ್ ಆಗಬೇಕು. Then mix ಮಾಡೋ ಹೇಗೇನಿಲ್ವಾ, ಅದಾಗೆ ಮೆಲ್ಟ್ ಆಗುತ್ತಾ?
ಒಂದು ಅದಾಗೆ ಕಾಯಲಿ.
ಮೆಂತ್ಯ ಇದು ಫ್ರೈ ಮಾಡ್ಕೋಬೇಕು. ಮೆಂತ್ಯನ ಫುಲ್ಲು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಒಂದು 20 ಸೆಕೆಂಡ್ಸ್ 30 ಸೆಕೆಂಡ್ಸ್ ಆದರೆ ಸಾಕು, ಬ್ರೌನಿಶ್ ಆಗಿ ಬರೋ ಥರ ಅಷ್ಟೆ. ಬೆಣ್ಣೆ ಸಿಮ್ಮಲ್ಲೇ ಕಾಯಬೇಕು, ಸಿಮ್ಮಲ್ಲೇ ಮೆಲ್ಟ್ ಮಾಡಬೇಕು. ಸಿಮ್ ಇನ್ನು ಎಷ್ಟೊತ್ತು ಬೇಕಪ್ಪ ಮೆಲ್ಟ್ ಆಗೋಕ್ಕೆ? ಒಂದು 10 ಮಿನಿಟ್ಸ್ ಬೇಕಮ್ಮ ಮೆಲ್ಟ್ ಆಗೋಕ್ಕಿದು? 10 ಮಿನಿಟ್ಸ್ ಆದರೂ ಬೇಕು. ಒಂದು 10 ಮಿನಿಟ್ಸ್ ಆದರೂ ಬೇಕು ಬೆಣ್ಣೆ ಕರಗೋದಕ್ಕೆ. ಸಿಮ್ಮಲ್ಲೇ, ಸಿಮ್ ಮಾಡಿಕೊಂಡೇ ಇದು ಕರಗಿಸ್ಬೇಕು ಬೆಣ್ಣೆನ. ಏನಕ್ಕಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಒಂಥರ ಆಗ್ಬಿಡುತ್ತೆ ಬೆಣ್ಣೆ. ಸೊ ಸಿಮ್ಮಲ್ಲೇ ಒಂದು 10 ಮಿನಿಟ್ಸ್ವರೆಗೂ ಕರಗಲಿ. ಆ್ಯಂಡ್ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಬಿಸಿ ಮಾಡ್ತಿದ್ದಾರೆ. ಮೆಂತ್ಯನ ಈ ಥರ ಫ್ರೈ ಮಾಡಿ ಸ್ವಲ್ಪ ದಪ್ಪ ದಪ್ಪಗೆ ಪುಡಿ ಮಾಡಿದ್ದಾರೆ. ಏನು ಈ ಥರ ದಪ್ಪ ದಪ್ಪಗೆ ಪುಡಿ ಮಾಡ್ಕೊಬೇಕು. ಮೆಂತ್ಯ ಇದು ಮಾಡಿ ಪುಡಿ ಮಾಡಿದ್ವಲ್ಲ, ಅದನ್ನು ಬೆಣ್ಣೆಗೆ ಹಾಕ್ಕೋತಾ ಇದ್ದೀವಿ. ಮೆಣಸನ್ನು ಅಷ್ಟೇ ಸ್ವಲ್ಪ ಪುಡಿ ಮಾಡ್ಕೋಬೇಕು. ಅದನ್ನೆಲ್ಲ ದಪ್ಪ ದಪ್ಪಾಗಿ ಪುಡಿ ಮಾಡ್ಕೋಬೇಕು ಮೆಣಸನ್ನ. ಕುದಿಬೇಕು. ಮೆಣಸು ಹಾಕ್ತಿದ್ದಾರೆ ಇವಾಗ. ಚೆನ್ನಾಗಿ ಈ ಥರ ಮೆಲ್ಟ್ ಆಗೋಯ್ತು ಬೆಣ್ಣೆ. ಒಂದು 8 ಟು 9 ಮಿನಿಟ್ಸ್ ಆಯಿತು ಅಷ್ಟೆ. ಆ್ಯಂಡ್ ಏಲಕ್ಕಿ, ಲವಂಗ. ನಮ್ಮನೆಯಲ್ಲಿ ಲವಂಗ ಮತ್ತು ಮೆಣಸು ತುಂಬ ಜಾಸ್ತಿ ಹಾಕ್ತಾರೆ. ಏನಕ್ಕಂದರೆ ಬಾಣಂತಿ ಅಲ್ವಾ, ಶೀತ ಎಲ್ಲ ಆಗಬಾರ್ದು. ಅದು ಬೇರೆ ಇದು ಎಮ್ಮೆ ಬೆಣ್ಣೆ ಆಗಿದ್ರಿಂದ ಈ ಥರ ಹಾಕ್ತಾರೆ ನಮ್ಮಮ್ಮ. ಮೆಣಸು ಮತ್ತು ಲವಂಗ ಜಾಸ್ತಿ ಹಾಕ್ತಾರೆ, ಶೀತ ಆಗಬಾರ್ದು. ಶೀತ ನನಗಾದರೆ ಪಾಪುಗೂ ಕೋಲ್ಡ್ ಕೋಲ್ಡ್ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಹಾಕ್ತಾರೆ. ಬೆಳ್ಳುಳ್ಳಿನೂ ಅಷ್ಟೇ ಈ ಥರ ಗೆಜ್ಜಿದ್ದಾರೆ ದಪ್ಪ ದಪ್ಪಗೆ. ಇಷ್ಟು ಚೆನ್ನಾಗಿ ಕುದಿಬೇಕು. ನುಗ್ಗೆ ಸೊಪ್ಪು ಏನಕ್ಕೆ ಹಾಕ್ತಾರೆ ಅಂದರೆ, ಟಿವಿಲೆಲ್ಲ ಹೇಳ್ತಾರಲ್ಲ ಮರಳು ಮರಳಾಗಿ ತುಪ್ಪ ಅಂತ, ಮರಳು ಮರಳಾಗಿ ತುಪ್ಪ ಬರೋದಕ್ಕೆ ನಮ್ಮಮ್ಮ ಏನು ನುಗ್ಗೆ ಸೊಪ್ಪು ಹಾಕ್ತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ನೀವು ಒಂದ್ಸತಿ ಟ್ರೈ ಮಾಡಿ. ಎಲ್ಲರೂ ಮಾಡ್ತೀರ ಮನೇಲಿ ಕಾಮನ್, ಬಟ್ ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಅಷ್ಟೆ. ಚೂರು ಎಲೆ ಸಮೇತ ತೊಟ್ಟು, ಎರಡು ತೊಟ್ಟು ಹಾಕ್ತಿದ್ದಾರೆ ನಮ್ಮಮ್ಮ. ಆ್ಯಂಡ್ ಉಪ್ಪು ರುಚಿಗೆ ಅಂತ ಹೇಳ್ತಾರೆ, ಇದಕ್ಕೂ ಹಾಕಬೇಕು ತುಪ್ಪವು ಸ್ವಲ್ಪ ಉಪ್ಪು, ಕಲ್ಲುಪ್ಪು ಯೂಸ್ ಮಾಡ್ತಾರೆ ನಮ್ಮಮ್ಮ. ಆ್ಯಂಡ್ ಅರಿಶಿನ.
ಸಿಮ್ಮಲ್ಲೇ ಫುಲ್ ಕರಗಿಸ್ಬೇಕು ಬೆಣ್ಣೆ ಎಲ್ಲ. ಇದನ್ನು ಅಷ್ಟೇ ಕುದಿಸ್ಬೇಕು ಸಿಮ್ಮಲ್ಲೇ, ಹೈ ಫ್ಲೇಮಲ್ಲಿ ಇಡಬಾರ್ದು. ಇದೆಲ್ಲ ನೊರೆ ಎಲ್ಲ ಹೋಗಬೇಕು ಅಲ್ಲಿವರೆಗೂ ಫುಲ್ಲು. ಈ ಥರ ಎಲ್ಲ ನೊರೆ ಎಲ್ಲ ಇರಲೇಬಾರ್ದು. ನೊರೆಲ್ಲ ಹೋಯ್ತು ಅಂದರೆ ತುಪ್ಪ ಆದಂಗೆ ಅಂತ. ಫುಲ್ ಹೋಗ್ಬೇಕಿದೆಲ್ಲ. ಎಷ್ಟಿದೆ ನೋಡಿ ಇನ್ನು. ಇದೆಲ್ಲ ಹೋಗೋಕ್ಕೆ ಒಂದು 10 ಮಿನಿಟ್ಸ್ 20 ಮಿನಿಟ್ಸ್ ಆಗ್ಬೋದೇನಪ್ಪ. ಆಗಲೇ ಅಂತ ನೋಡಿ, ಫುಲ್ಲು ಚೆನ್ನಾಗಿ ಬಾಯ್ಲ್ ಆಗಬೇಕು. ಶೀತ ಆಗಬಾರ್ದಲ್ವಾ, ನಾನು ಬೇರೆ ಬಾಣಂತಿ. ನಮ್ಮನೇಲಂತೂ 1 ಮಂತ್ 1.5 ಮಂತ್ ಅಷ್ಟೇ ಇರೋದು. ಒಂದು 4 ಸೇರು ಬೆಣ್ಣೆ ತಂದುಬಿಟ್ರೆ ನಮ್ಮಣ್ಣ, ನಾನು, ನಮ್ಮಪ್ಪ, ಅಮ್ಮ. ನಮ್ಮಮ್ಮ ಜಾಸ್ತಿ ತಿನ್ನಲ್ಲ ತುಪ್ಪ, ನಮ್ಮಪ್ಪ, ನಾನು, ನಮ್ಮಣ್ಣನೇ ಜಾಸ್ತಿ ತಿನ್ನೋದು. ಚಪಾತಿ, ಸಕ್ಕರೆ, ತುಪ್ಪ ಅದಂತೂ ತುಂಬ ಟೇಸ್ಟಾಗಿರುತ್ತೆ.
ಈ ಸಲನೇ ಸಿಕ್ಕಿಲ್ಲ ಬೆಣ್ಣೆ ಜಾಸ್ತಿ.
ಈ ಸಲನೇ ಬೆಣ್ಣೆ ಜಾಸ್ತಿ ಸಿಕ್ಕಲೇ ಇಲ್ಲ. ಮುಂಚೆ ಒಂದು 5 ಸೇರು 10 ಸೇರು ತೊಗೊಂಬಂದ್ಬಿಡ್ತಿದ್ರು ನಮ್ಮಪ್ಪ. ಇವಾಗ ನಮ್ಮ ಅಜ್ಜಿ ಕೇಳಿದ್ವಲ್ಲ ತೊಗೊಂಬ ಅಂತ, ಅವರು ಊರಲ್ಲಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಬರೀ 2 ಸೇರು ತೊಗೊಂಬಂದಿದ್ದಾರೆ. ಸಂತೆ ಎಲ್ಲ ನಡೀತಾರೆ ನೋಡಿ, ಸಂತೆಲಿ ತರಬೇಕು, ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ನಮ್ಮ ಊರಲ್ಲಿ ತಂದಿದ್ರು, ಬರೀ 2 ಸೇರಂತೆ ಸಿಕ್ಕಿದ್ದು. ಬೆಣ್ಣೆಗೂ ಏನು ಡಿಮ್ಯಾಂಡು, ಊರು ಬೆಣ್ಣೆ.
ಈ ಥರ ಚೆನ್ನಾಗಿ ಬಾಯ್ಲ್ ಆಗಬೇಕು. ಹೇಗೆ ಕುದೀತಾ ಇದೆ ಅಂತ ನೀವೇ ನೋಡಿ. ಈ ಥರ ಕುದ್ದಾದಮೇಲೆ ಅಲ್ಲಿ ಪಾತ್ರೆಗೆ ಸ್ವಲ್ಪ ಸ್ವಲ್ಪ ಅಂಟ್ತಾ ಇದ್ದರೆ ಆವಾಗ ಗೊತ್ತಾಗುತ್ತೆ ತುಪ್ಪ ರೆಡಿ ಆಗಿದೆ ಅಂತ. ಸೊ ಅದು ನೋಡಿಬಿಟ್ಟು ಆಫ್ ಮಾಡಿಬಿಡಬೇಕು. ಈ ಥರ ಚೆನ್ನಾಗಿ ನೊರೆ ಎಲ್ಲ ಹೋಗಬೇಕು. ನೊರೆ ಹೋದಾದಮೇಲೆ ತುಪ್ಪ ಆಯಿತು ಅಂತಲೇ. ತುಪ್ಪ ಆಗಿದೆ. ತುಪ್ಪ ಹೇಗಾಗಿದೆ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಅದು ಅಂಟಂಟಾಗುತ್ತೆ, ಪಾತ್ರೆಗೆ ಅಂಟ್ಕೊಳ್ಳುತ್ತೆ. ಆ್ಯಂಡ್ ನೊರೆ ನೋಡಿ ಫುಲ್ಲು ಹೋಗಿದೆ ನೊರೆ ಎಲ್ಲ. ನೊರೆ ಎಲ್ಲ ಹೋಯಿತು ಅಂದರೆ ತುಪ್ಪ ಫೈನಲಿ ಆಗಿದೆ ಅಂತ. ಎಷ್ಟು ಟೇಸ್ಟಿಯಾಗಿ ಎಷ್ಟು ಸ್ಮೆಲ್ ಬರ್ತಾಯಿತ್ತು ಗೊತ್ತಾ, ಘಮ ಘಮ ಅಂತ ಇತ್ತು. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ತುಪ್ಪ. ನೀವು ಒಂದ್ಸತಿ ಟ್ರೈ ಮಾಡಿ.
ಫೈನಲಿ ನೋಡಿ ಈ ಥರ ಆಗಿದೆ. ಸೊ ಇದನ್ನು ಒಂದು ಸಪ್ರೇಟ್ ಬಾಕ್ಸ್ಗೆ ಹಾಕೊಳ್ಳೋಣ. ಇವೆಲ್ಲ ಸೋರಿಸ್ಬೇಕು, ಎಲೆ ಬೆಳ್ಳುಳ್ಳಿ ಎಲ್ಲ ಇದೆ ಅಲ್ಲ, ಅದನ್ನೆಲ್ಲ ಒಟ್ಟಿಗೆ ಹಾಕ್ಬಾರ್ದು. ಇನ್ನೊಂದು ಬಾಕ್ಸಿಗೆ ಸಪ್ರೇಟಾಗಿ ಈ ಥರ ಸೋರಿಸ್ಕೋಬೇಕು. ಇದು ಫುಲ್ ಗಟ್ಟಿ ಆಗುತ್ತೆ. ಗಟ್ಟಿ ಆದಾದಮೇಲೆ ತೋರಿಸ್ತೀನಿ. ಮಾರ್ನಿಂಗ್ ಆಗ್ಬೋದು ಅಂದ್ಕೊಳ್ತೀನಿ ಗಟ್ಟಿ.
ಎಷ್ಟು ಘಮ ಘಮ ಅಂತಿದೆ ಗೊತ್ತಾ? ಇದೆಲ್ಲ ಗಟ್ಟಿ ಆಗುತ್ತೆ ಅಲ್ಲ ಅಮ್ಮ? Wow, super. ನೋಡಿ, 2 ಸೇರು ಬೆಣ್ಣೆಲಿ ಇಷ್ಟು ತುಪ್ಪ ಆಗುತ್ತೆ. ಫುಲ್ ಅದೆಲ್ಲ ಆರಾದಮೇಲೆ ಇದಕ್ಕೆ ಹಾಕೋಬೇಕು ತಾನೆ? ಫುಲ್ ಆರಾದಮೇಲೆ ಒಂದು ಬಾಕ್ಸ್ಗೆ ಹಾಕೋಬೇಕು.
ನೋಡಿ ಎಷ್ಟು ಚೆನ್ನಾಗಿ ಮರಳು ಕಟ್ಟಿದೆ ಅಂತ. ಇನ್ನೂ ಕಟ್ಟಬೇಕಿತ್ತು, ಇವಾಗ ವೆದರ್ ಕೋಲ್ಡ್ ಬೇರೆ, ಇನ್ನು 2 ಡೇಸ್ 3 ಡೇಸ್ ಆಗುತ್ತೆ ಅಂದ್ಕೊಳ್ತೀನಿ ಫುಲ್ ಗಟ್ಟಿ ಆಗೋದಕ್ಕೆ. ಇನ್ನು ಫುಲ್ ಗಟ್ಟಿ ಆಗುತ್ತೆ, ಚೆನ್ನಾಗಿರುತ್ತೆ ಆವಾಗ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಈಗ ಪಕ್ಕದ ಬೌಲಿಗೆ ಸರ್ವ್ ಮಾಡ್ತಾರೆ ನೋಡಿ ನಮ್ಮಮ್ಮ, ಎಷ್ಟು ಚೆನ್ನಾಗಿ ಮರಳು ಕಟ್ಟಿದೆ. ಇದೇ ಥರ ನೀವು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching, keep supporting, thank you.